ಚಿಕ್ಕವರಿಗೆ ಹಾಯ್, ಹೆಲೋ, ದೊಡ್ಡವರಿಗೆ ನಮಸ್ಕಾರ. Welcome back to Limitless Yard 7 guys. So guys, ಇವತ್ತಿನ ಒಂದು horror story ಇದೆಯಲ್ಲ, ಇದು ನಮ್ಮ ಒಬ್ಬ ಕ್ಲೋಸ್ ರಿಲೇಟಿವ್ಸ್ ಅವ್ರ ಜೊತೆ ಆದ ಒಂದು ರಿಯಲ್ ಘಟನೆಯಾಗಿದೆ. ಸೊ ಕ್ಲೋಸ್ ಅಂದರೆ ಅಷ್ಟೇನು ಕ್ಲೋಸ್ ಇಲ್ಲ, ದೂರನೇ, ಬಟ್ ಅನ್ಬೋದು ಅತ್ತಾಗಿತ್ತಾಗ ಯಾರು ಇವಾಗ ಕ್ಲೋಸ್ ಇಲ್ಲ. ಸೊ ಅವ್ರ ಜೊತೆ ಆದ ಒಂದು ರಿಯಲ್ ಘಟನೆಯಾಗಿದೆ ಇದು. ಏನಂದರೆ ಗೈಸ್, 7ರಿಂದ 8 ಗೆಳೆಯರಿರ್ತಾರೆ ಇವರು. ಸೊ ಅವ್ರು ಏನು ಮಾಡ್ತಾರೆ ಅಂದರೆ, ಈ ಒಂದು ಕಾರು ಹುಣ್ಣಿಮೆ ನೈಟ್ ಊರು ಹೊರಗಡೆ ಒಂದು ಹೊಲ ಇರುತ್ತೆ. ಸೊ ಆ ಹೊಲಕ್ಕೆ ಪಾರ್ಟಿಗಂತ ಹೋಗಿದ್ದಾರೆ ಇವರು, ಎಣ್ಣೆ ಪಾರ್ಟಿ ಅಂತ. ಸೊ ಹೋಗಿ ಇವರು ಅಲ್ಲೆಲ್ಲ ಪಾರ್ಟಿ ಮಾಡ್ತಿರ್ತಾರೆ, ಎಣ್ಣೆ, ಸ್ನ್ಯಾಕ್ಸ್, ಅದು ಇದು ಏನೇನೋ ಇಟ್ಟಿರ್ತಾರೆ ಗೈಸ್. ಸೊ ಎಲ್ಲ ಎಂಜಾಯ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅದೇ ಗ್ಯಾಂಗ್ನಲ್ಲಿ ಇರ್ತಕ್ಕಂಥ ಒಬ್ಬ ಗೆಳೆಯನಿಗೆ ಒಂದು ಕಾಲ್ ಬರುತ್ತೆ ಅವ್ರ ಫಾದರ್ದು. ಸೊ ಅವ್ರ ಫಾದರ್ ಅಂತಾರೆ, ಹೀಗೀಗ ಸ್ವಲ್ಪ ಕೆಲಸ ಇದೆ, ಮನೆ ಕಡೆ ಬಾ ನೀನು ಅಂತ ಅರ್ಜೆಂಟಾಗಿ. ಆಯ್ತಂತ ಈ ಗೆಳೆಯ ಎದ್ದು ಹೋಗ್ತಾನೆ ಗೈಸ್, ಎಲ್ಲರಿಗೂ ಬಾಯ್ ಅಂತ ಹೇಳಿ. ಇವರು ನೆಕ್ಸ್ಟ್ ಪಾರ್ಟಿ ಕಂಟಿನ್ಯೂ ಮಾಡ್ತಾರೆ, ಎಲ್ಲ ಚೆನ್ನಾಗಿ ಹೋಗ್ತಾ ಇರುತ್ತೆ. ಪಾರ್ಟಿ ಎಲ್ಲ ಮುಗೀತು, ಇನ್ನು ಪ್ಯಾಕಪ್ ಮಾಡೋ ಟೈಮ್. ಆವಾಗ ಮತ್ತೆ ಇನ್ನು ಮಿಕ್ಕೊಳ್ದಿ ಗೆಳೆಯರಲ್ಲಿ ಒಬ್ಬವನಿಗೆ ಯೂರಿನ್ ಬರುತ್ತೆ. ಸೊ ಇವನು ಒಂದಕ್ಕೆ ಹೋಗ್ತಾನೆ, ಹೋಗಿ ಇವನು ಯೂರಿನ್ ಪಾಸ್ ಮಾಡಬೇಕು. ಆ್ಯಂಡ್ ಇನ್ನೊಂದು ಪಾಯಿಂಟ್ ಗೈಸ್ ಏನಂದರೆ, ಈಗ ಹಿರಿಯರೆಲ್ಲ ನನಗೆ ಅಂತಿದ್ರು ಕೆಲವೊಂದು ಜನ, ನಾವೇನಾದರೂ ನೈಟ್ ಹೊರಗಡೆ ಹೋದರೆ ಅಲ್ಲಿ ಗಿಡಗಳು ಮರಗಳಿದ್ದರೆ ಅಥವಾ ಏನೇ ಒಂದು ಪ್ಲೇಸ್ ಇದ್ದರೆ, ಆ ಟೈಪ್ ಪ್ಲೇಸ್ ಇದ್ದರೆ ಯೂರಿನ್ ಮಾಡಬೇಕಾದ್ರೆ ಮೊದಲು ನಾವು ಅಲ್ಲಿ ರಿಕ್ವೆಸ್ಟ್ ಮಾಡ್ಕೋಬೇಕಂತೆ, ಪ್ಲೀಸ್ ಇಲ್ಲಿ ಯಾರಾದರೂ ಇದ್ದರೆ ಇಲ್ಲಿಂದ ಎದ್ದು ಹೋಗಿ, ನಾನು ಯೂರಿನ್ ಪಾಸ್ ಮಾಡಬೇಕು, ನನ್ನಿಂದ ಏನಾದರೂ ತಪ್ಪಾದರೆ ಕ್ಷಮಿಸಿ ಅಂತೆಲ್ಲ ಬೇಡ್ಕೊಂಡು ಯೂರಿನ್ ಪಾಸ್ ಮಾಡಬೇಕಂತೆ ಗೈಸ್. ಇದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ನನಗೆ ಗೊತ್ತಿಲ್ಲ ಗೈಸ್. ಭಾಳ ಜನ ನನಗೆ ಇದೇ ಥರ ಅಂತಿದ್ದಾರೆ ಆ್ಯಂಡ್ ಇಂಟರ್ನೆಟ್ನಲ್ಲೂ ಸಹ ಇದೇ ಇದೆ ಗೈಸ್. ಇದು ನಿಮ್ಮ ಗಮನಕ್ಕೆ ಬಿದ್ದಿದೆಯೋ ಇಲ್ಲೋ ಅನ್ನೋದನ್ನು ಕಮೆಂಟ್ನಲ್ಲಿ ಹೇಳಿ, ಎಷ್ಟು ಜನರಿಗೆ ಇದ್ರ ಬಗ್ಗೆ ಗೊತ್ತು ಅಂತ. ಸೊ ಅವನು ನಮ್ಮ ಹಾಗೆ ಯಂಗ್ ಇರೋದ್ರಿಂದ ಅವನು ಅದೇನು ಹೇಳೋದಿಲ್ಲ, ಅವನು ನಿಂತಿದ್ದಾನೆ, ಯೂರಿನೆಲ್ಲ ಪಾಸ್ ಮಾಡ್ತಾ ಇದ್ದಾನೆ ಜಿಪ್ ಓಪನ್ ಮಾಡಿ. ಇತ್ತ ಕಡೆ ಇವಾಗ ಏನಂದರೆ, ಏನು ಹೋಗಿದ್ನಲ್ಲ ಆ ಗೆಳೆಯ, ಫಾದರ್ ಕರೆದಿದ್ದಾರಂತ. ಸೊ ಅವ್ನು ಬಂದು ಇವನ ಪಕ್ಕ ನಿಂತ್ಕೊಂಡಿದ್ದಾನೆ. ಇವನು ಅವನ ಹತ್ರ ನೋಡ್ತಾನೆ, ನೋಡಿ ಕೇಳ್ತಾನೆ, ಏನೋ ನೀನು ಫಾದರ್ ಕರೆದಿದ್ದಾರಂತ ಹೋಗಿದ್ದೆ ಆ್ಯಂಡ್ ಇವಾಗ ಮತ್ತೆ ಬಂದುಬಿಟ್ಟಿದೆಯಲ್ಲ, ಏನಾಯಿತು ಅಂತ ಕೇಳ್ತಾನೆ. ಕೇಳಿದಾಗ ಅವನಂತಾನೆ, ಇಲ್ಲ ಹೀಗೆ ಹೀಗೆ ನಾನು ಹೋಗ್ತಾ ಇದ್ದೆ ರಸ್ತೆ ಮಧ್ಯೆ ಮತ್ತೆ ಫಾದರ್ ಕಾಲ್ ಮಾಡಿ ಅಂದರು, ಇಲ್ಲ ನಾವು ಎಲ್ಲ ಬಗೆಹರಿಸ್ಕೋತೀವಿ, ನೀನು ನಿಮ್ಮ ಫ್ರೆಂಡ್ ಜೊತೆ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಬಾ ಅಂತ ಅಂದರು. ಸೊ ನಾನು ಈ ಕಡೆ ಮತ್ತೆ ಬಂದುಬಿಟ್ಟೆ ಅಂತ ಅಂದಾಗ ಇವನು ಯೂರಿನ್ ಪಾಸ್ ಮಾಡ್ತಿರ್ತಕ್ಕಂಥ ಗೆಳೆಯ ಅಂತಾನೆ, ಓ ಹೌದಾ, ಆದರೆ ಪಾರ್ಟಿ ಎಲ್ಲ ಮುಗಿದು ಹೋಯ್ತು, ಮನೆ ಕಡೆನೇ ಹೋಗ್ತಾ ಇದ್ದೀವಿ, ನಡಿ ಹೋಗೋಣ, ಎಲ್ಲ ಗೆಳೆಯರು ಆಲ್ರೆಡಿ ಬೈಕ್ ಮೇಲೆ ಕೂತಿದ್ದಾರೆ, ನೋಡೋದು ಹೋಗಿ ಅಂತ. ಆಯಿತು ಅಂತ ಅವ್ರು ಹೋಗಿ ಕೂತಿದ್ದಾರೆ, ಇವರು ಹೋಗ್ತಾರೆ. ಹೋಗಿ ಇವನ್ ಬೈಕ್ ಸ್ಟಾರ್ಟ್ ಮಾಡ್ತಾನೆ. ಇವನ್ ಪಕ್ಕ ಏನೋ ಅವ್ನ ಗೆಳೆಯ ಇರ್ತಾನಲ್ಲ, ಅವ್ನಿಗೊಂತಾನೆ, ಬಾ ಬಾ ಕೂತ್ಕೋ, ನಿನಗೂ ಮನೆ ಕಡೆ ಡ್ರಾಪ್ ಮಾಡಿ ನಾನು ನಮ್ಮ ಮನೆಗೆ ಹೋಗ್ತೀನಿ ಅಂತ. ಇವ್ರು ಹೀಗೆ ಗೈಸ್ ಹೋಗ್ತಿರ್ತಾರೆ. ಇವಾಗ ಮುಂದ್ಗಡೆ ಏನು ಗೆಳೆಯರು ಹೋಗ್ತಿದ್ದಾರಲ್ಲ, ಅವರು ಆಲ್ರೆಡಿ ಸ್ವಲ್ಪ ದೂರ ಹೋಗಿರ್ತಾರೆ. ಆ್ಯಂಡ್ ಇವನು ಹಿಂದ್ಗಡೆ ಬರ್ತಿರ್ತಾನೆ. ಇವನ್ ಬೈಕ್ ಸ್ವಲ್ಪ ಹೆವಿ ಆಗಿದೆ. ಆ್ಯಂಡ್ ಅವರು ಮುಂದಿನವ್ರು ಅಂತಾರೆ, ಏನೋ ಇಷ್ಟು ಸ್ಲೋ ಬರ್ತಾ ಇದೆಯಾ, ಬೇಗ ಬೇಗ ಬಾ, ಫಾಸ್ಟಾಗಿ ಬಾ, ಹೋಗೋಣ ಜಲ್ದಿ ಮನೆಗೆ ಅಂತ. ಬಟ್ ಈತ ಕಡೆ ಏನಂದರೆ, ಇವನ್ ಬೈಕ್ ಫುಲ್ ಹೆವಿ ಆಗಿದೆ, ಅದು ಮುಂದೆ ಹೋಗ್ತಾ ಇಲ್ಲ. ಇವನು ಎಷ್ಟೇ ಥ್ರಾಟಲ್ ಕೊಟ್ಟರು ಅದು ಹೋಗ್ತಾನೆ ಇಲ್ಲ, ಫುಲ್ ಸ್ಲೋ ಆಗಿಬಿಟ್ಟಿದೆ. ಸೊ ಇವನು ಹೀಗೆ ಬರ್ತಾನೆ, ಅವ್ರು ಮುಂದಿನವ್ರು ಅನ್ಕೊತಾರೆ, ಮಗನಿಗೆ ಭಾಳ ಏರಿದೆ ನಶೆ, ಸೊ ಬರಲಿ ಬಿಡು ಅಂತಾರೆ ಇವರು. ಸೊ ಇವರು ಹೀಗೆ ಹೋಗ್ತಿರ್ತಾರೆ. ಹೋಗ್ತಾ ಹೋಗ್ತಾ ಮುಂದೆ ಹೋದಂಗೆ ಹೋದಂಗೆಲ್ಲ ಇವನಿಗೆ ಒಂಥರ ರೋಡೆಲ್ಲ ಒಂಥರ ಕಾಣೋಕೆ ಸ್ಟಾರ್ಟ್ ಆಗುತ್ತೆ, ತೇಲಾಡ್ದಂಗೆಲ್ಲ ಆಗೋದು, ಈ ಥರ ಎಲ್ಲ ಆಗುತ್ತೆ. ಆ್ಯಂಡ್ ಇವನು ಒಂದು ಕಡೆ ಹೋಗಿ ಆ ಬೈಕ್ನ ಒಗೆದು ಬಿಡ್ತಾನೆ, ಬಿದ್ದು ಬಿಡ್ತಾನೆ. ಬಿದ್ದಿರ್ತಾನೆ, ನೋಡ್ತಾನೆ ಅತ್ತ ಕಡೆ ಇತ್ತ ಕಡೆ ಪೆಟ್ಟೆಲ್ಲ ಆಗಿರುತ್ತೆ ಕಾಲಿಗೆ. ಸೊ ಹಿಂದ್ಗಡೆ ಫ್ರೆಂಡು ಬಿದ್ದಿರ್ತಾನಲ್ಲ, ಅವನಿಗೂ ನೋಡ್ತಾನೆ ಇವನು ಬಡ್ದಿರ್ಬೇಕು ಪಾಪ ಅಂತ. ನೋಡಿದರೆ ಫ್ರೆಂಡ್ ಇಲ್ಲ ಅಲ್ಲಿ. ಸೊ ಇವನು ಅತ್ತ ಕಡೆ ಇತ್ತ ಕಡೆ ಹುಡುಕ್ತಾನೆ, ತಲೆ ಎಲ್ಲ ಕೆರ್ಸ್ಕೊತಾ ಇದ್ದಾನೆ, ಎಲ್ಲಿ ಹೋದ ಇವನು ಅಂತ. ನೋಡಿ ಒಂಥರ ಅದು ಇದು ಆಗ್ಬಿಡುತ್ತೆ, ಬಿದ್ದ ತಕ್ಷಣ ಫ್ರೆಂಡ್ ಕಾಣಲಿಲ್ಲ ಅಂದರೆ ಹೇಗಾಗಿರಬಾರ್ದು ಅವನಿಗೆ ಆ ಒಂದು ಸಿಚುವೇಶನಲ್ಲಿ. ಸೊ ಇವನು ತುಂಬ ಗಾಬರಿಯಲ್ಲಿ ಹುಡುಕ್ತಾ ಇದ್ದಾನೆ, ಎಲ್ಲಿ ಬಿದ್ನೋ ಏನು ಅಂತ. ಅಷ್ಟರಲ್ಲಿ ಆ ಹುಡುಗರೆಲ್ಲ ಬರ್ತಾರೆ ಮತ್ತೆ ಮುಂದೆ ಹೋದವರು. ಅವ್ರು ಕೇಳ್ತಾರೆ, ಏನು ಬೈಕ್ ನೋಡಿದರೆ ಈ ಥರ ಕೆಳಗಡೆ ಬಿದ್ದಿದೆ, ನೀನು ನೋಡಿದ್ರೆ ಅತ್ತಾಗಿತ್ತಾಗ ನೋಡ್ತಾ ಇದೆಯಾ, ಏನಾಯಿತು, ಯಾರಾದರೂ ದೂಸಿದ್ರಾ ಏನು ಅಂತ ಕೇಳ್ತಾನೆ ಅವನು. ಕೇಳಿದಾಗ ಇವನಂತಾನೆ, ಇಲ್ಲ ಹೀಗೆ ನಾನು ಮತ್ತು ಇವನು ಫ್ರೆಂಡ್ ಇಬ್ಬರು ಬರ್ತಾ ಇದ್ವಿ, ಬಿದ್ದುಬಿಟ್ಟೆ ನಾನು, ಬಿದ್ದು ಎದ್ದು ನೋಡ್ತೀನಿ ಅವನಿಗೆ ಏನಾದರೂ ಆಗಿದೆ ಅಂತ, ಅವನು ಎಲ್ಲಿ ಕಾಣ್ತಾ ಇಲ್ಲ ಆಸ್ಪಾಸ್ ಅಂತ ಅಂದಾಗ ಇವ್ರಂತಾರೆ, ಅವನು ಆಗಲೇ ಹೋಗಿಲ್ವಾ, ಅವ್ರ ಫಾದರ್ ಕರೆದಿದ್ದಾರೆ ಅಂತ, ಮತ್ತೆಲ್ಲಿ ಬರೋಕ್ಕೆ ಸಾಧ್ಯ ಅವನು ಅಂತ ಕೇಳ್ತಾನೆ ಅವರು. ಇವ್ರ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ. ಕೇಳಿದಾಗ ಇವನಂತಾನೆ, ಇಲ್ಲ ನನ್ನ ಜೊತೆನೇ ಬಂದಿದ್ದ ಅವನು ಅಂತ, ನನ್ನ ಹಿಂದೆನೇ ಕೂತಿದ್ದ ಅವನು ಬೈಕ್ನಲ್ಲಿ ಅಂತ. ಇವ್ರಂತಾರೆ, ಹೇ ನಿನಗೆ ಏನೋ ಇದು ಆಗಿದೆ ನೋಡು, ನಿಶೆ ಭಾಳ ಏರಿದೆ ನಿನಗೆ, ಅವನೆಲ್ಲಿ ಬರ್ತಾನೋ, ಅವನು ಹೋಗಿದ್ದಾನೆ ಆಲ್ರೆಡಿ ಅಂತ ಹೇಳ್ತಾರೆ ಇವರು. ಆಯಿತು ಅಂತ ಇವಾಗ ಈ ಗೆಳೆಯರೇನಿರ್ತಾರಲ್ಲ ಬಾಕಿ ಗೆಳೆಯರು, ಅವ್ರೇನು ಮಾಡ್ತಾರೆ ಅಂದರೆ, ಇವನಿಗೆ ಫುಲ್ ನಶೆ ಏರಿದೆ, ಸೊ ಇವನನ್ನು ಒಂದು ಗೆಳೆಯನ ಬೈಕ್ನಲ್ಲಿ ಹತ್ತಿಸ್ತಾರೆ. ಆ್ಯಂಡ್ ಅವನ ಬೈಕ್ನ ಬೇರೆ ಗೆಳೆಯ ತಗೊಂಡು ಮನೆಗೆ ತಂದು ಬಿಡ್ತಾರೆ ಅವನನ್ನು. ಇವನು ಮನೆಗೆ ಬರ್ತಾನೆ, ಬಂದು ಅಲ್ಲೇ ಹೊರಗಡೆ ಹಾಲ್ ಮೇಲೆ ಸೋಫಾ ಮೇಲೆ ಕೂತಿರ್ತಾನೆ. ರಾತ್ರಿ 12ರಿಂದ 12:30 ಟೈಮ್ ಆಗಿದೆ. ಸೊ ಇವನು ಕೂತಿದ್ದಾನೆ ಬಂದು ಇನ್ನೇನು ಅಷ್ಟರಲ್ಲಿ ಏನಾಗುತ್ತೆ ಅಂದರೆ ಗೈಸ್, ಹೊರಗಡೆ ಅವರು ಗೆಳೆಯ ನಿಂತಿರ್ತಾನೆ, ಯಾವನವನಲ್ಲಿ ಬಿದ್ದ ಕೂಡಲೇ ಹೋಗಿದ್ನಲ್ಲ ಮಾಯವಾಗಿ, ಅವನೇ ಮತ್ತೆ ಅಲ್ಲಿ ಬಂದು ನಿಂತಿದ್ದಾನೆ ಇವಾಗ ಗೇಟ್ ಮುಂದೆ. ಸೊ ಇವನಿಗೆ ಒಂಥರ ಮತ್ತೆ ಇಲ್ಲಿ ಬಂದಿದ್ದಾನ ಇವನು ಅಂತ, ಇವನಲ್ಲಿ ಒಂಥರ ಇದೆಯಲ್ಲ ಮನಸ್ಸಿನಲ್ಲಿ ಗೆಳೆಯನಿಗೆ ಪೆಟ್ಟಾಗಿದೆ ಅಂತ, ಅಲ್ಲಿ ಕಾಣಲಿಲ್ಲ. ಸೊ ಇವನು ಹೋಗ್ತಾನೆ, ಅಂದರೆ ಅವನಿಗೆ ಏನಾದರೂ ಪೆಟ್ಟಾಗಿದೆ ಏನೋ ಅಂತ ಚೆಕ್ ಮಾಡಬೇಕಲ್ಲ. ಸೊ ಇವನು ಓಡೋಡಿ ಹೋಗ್ತಾನೆ, ಓಡಿ ಹೋಗಿ ಗೇಟ್ ಹತ್ರ ನೋಡ್ತಾನೆ. ಅಂದರೆ ಇವನ ಮನಸ್ಸಲ್ಲಿದೆ ಎಲ್ಲಾದರೂ ಪೆಟ್ಟಾಗಿದೆ ಏನಾದರೂ ಚೆಕ್ ಮಾಡಬೇಕಂತ. ಸೊ ಹೋಗಿ ನಿಂದಿರ್ತಾನೆ, ನಿಂತರೆ ಅಲ್ಲಿ ಗೆಳೆಯ ಇಲ್ಲ. ಮತ್ತೆ ಇವನಿಗೆ ಅನಿಸುತ್ತೆ, ಹಾಂ ಇದೇಗೆ ಸಾಧ್ಯ, ಆಗಲೇ ನಿಂತಿದ್ದ ಮತ್ತೆ ಕಾಣ್ತಾ ಇಲ್ಲಲ್ಲ ಅಂತ. ಇವನು ಮತ್ತೆ ಬರ್ತಾನೆ, ಮತ್ತೆ ಸೋಫಾ ಮೇಲೆ ಕೂತ್ಕೋತಾನೆ, ಹೀಗೆ ಕೂತಿರ್ತಾನೆ. ಮತ್ತೆ ಸ್ವಲ್ಪ ಟೈಮ್ ಆದಮೇಲೆ ಮತ್ತೆ ಇತ್ತ ಕಡೆ ಕಿಟಕಿಯಲ್ಲಿ ಕಾಣ್ತಾನೆ ಗೆಳೆಯ. ಇವನು ಮತ್ತೆ ಅಲ್ಲಿ ಹೋಗ್ತಾನೆ, ಗೆಳೆಯ ಅಲ್ಲಿ ಇಲ್ಲ, ಮಾಯ. ಮತ್ತೆ ಇತ್ತ ಕಡೆ ಗೆಳೆಯ ಈ ವಿಂಡೋದಲ್ಲಿ, ಅಲ್ಲಿನೂ ಇಲ್ಲ. ಸೊ ಹೀಗೆ ಗೈಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೆಕ್ಸ್ಟ್ ಹೇಗಾಗೋಕೆ ಸ್ಟಾರ್ಟ್ ಆಗುತ್ತೆ ಅಂದರೆ, ಅದು ಅವನ ಗೆಳೆಯ ಹೀಗೆಲ್ಲ ವಾಂಕ ಆಗಿ ನಿಂದ್ರೋದು, ಅಂದರೆ ಈ ಕಿಟಕಿಗೆಲ್ಲ ಜ್ಯೋತಿ ಬೀಳೋದು, ಆ ಥರ ಎಲ್ಲ ಮಾಡ್ತಿರ್ತಾನೆ ಅವನು. ಆ ಥರ ಇವನಿಗೆ ಕಾಣಿಸ್ತಾ ಇದೆ. ಸೊ ಇವನಿಗೆ ಒಂಥರ ಅನಿಸುತ್ತೆ, ಏನಿದು ನನ್ನ ಜೊತೆ ಇವತ್ತು ಈ ಥರ ಆಗ್ತಾ ಇದೆಯಲ್ಲ ಅಂತ ಅವನು ಅನ್ಕೋತಾನೆ. ಲಾಸ್ಟಿಗೆ ಇವನು ಕನ್ವಿನ್ಸ್ ಆಗ್ಬಿಡ್ತಾನೆ, ಓ ನನಗೆ ಮೋಸ್ಟ್ಲಿ ಭಾಳ ಏರಿದೆ ಇವತ್ತು, ನಿಶೆ ಏರಿದೆ, ಸೊ ಮಲಗಿದರೆ ಎಲ್ಲ ಚೆನ್ನಾಗಾಗುತ್ತೆ ಅಂತ ಇವನು ಹೋಗಿ ಮಲಗ್ತಾನೆ.
ಆ್ಯಂಡ್ ಬೆಳಗ್ಗೆ ಎದ್ದು ಒಂದು ನೀರಲ್ಲಿ ಲಿಂಬೆ ಹಣ್ಣನ್ನು ಹಾಕಿ ಅದೇನೇನೋ ಮಾಡ್ತಾರೆ ಗೈಸ್, ಇವು ಕುಡಿದ ಮೇಲೆ ನಿಶೆ ಹೇಳೋಕಂತ. ಸೊ ಅದನ್ನು ಮಾಡ್ತಾನೆ. ನಿಮ್ಗೆ ಯಾರಿಗಾದರೂ ಗೊತ್ತಿದ್ದರೆ ಅದ್ರದ್ದು ಹೇಳಿ ಗೈಸ್ ಸ್ವಲ್ಪ ಕೆಳಗೆ, ನನಗೂ ಗೊತ್ತಾಗಲಿ ಏನದು ಅಂತ, ಯಾಕಂದರೆ ನಾವೇನು ಡ್ರಿಂಕ್ಸ್ ಮಾಡೋದಿಲ್ಲ. ಸೊ ಆ ಲಿಂಬೆಹಣ್ಣೆಲ್ಲ ಹಾಕ್ತಾನೆ, ನೀರು ಕುಡಿತಾನೆ. ಕುಡಿದು ಕೂತಿರ್ತಾನೆ ಇವನು. ಕೂತು ಇವನಿಗೆ ಅನಿಸುತ್ತೆ ಫ್ರೆಂಡ್ಗೆ ಫೋನ್ ಹಚ್ಚಬೇಕು, ಅವ್ನು ರಾತ್ರಿ ಬಂದಿದ್ನ, ನನ್ನ ಜೊತೆ ಕಾಡಿಸ್ತಾ ಇದ್ನ ನನಗೆ ಅಂತ. ಆಯಿತು ಅಂತ ಇವನು ಫ್ರೆಂಡ್ಗೆ ಫೋನ್ ಹಚ್ತಾನೆ, ಕೇಳ್ತಾನೆ, ಏನೋ ನಿನ್ನೆ ನೀನು ನಮ್ಮ ಮನೆ ಕಡೆ ಬಂದಿದ್ದೀಯಾ ಅಂತ, ನಿನ್ನೆ ಅಲ್ಲಿ ಬಿದ್ದ ಮೇಲೆ ಎಲ್ಲಿ ಹೋದೆ ನೀನು ಅಂತ ಕೇಳಬೇಕಲ್ಲ, ಕೇಳ್ತಾ ಇದ್ದಾನೆ. ಅವಾಗ ಅವನಂತಾನೆ, ಇಲ್ಲ ನಿನ್ನೆ ನಮ್ಮದು ಅರ್ಜೆಂಟ್ ಅಂತ ಫಾದರ್ ಕರೆದಿದ್ರಲ್ಲ, ಸೊ ನಾವು ನಮ್ಮ ಅಜ್ಜಿ ಊರಿಗೆ ಬಂದಿದ್ದೀವಿ, ನಮ್ಮ ಊರಿನಿಂದ 500 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ, ನನಗೆ ಹೀಗೀಗ ನಮ್ಮ ಅಜ್ಜಿಗೆ ಸೀರಿಯಸ್ ಇದೆ, ಹಾಸ್ಪಿಟಲ್ಗೆ ನಾವು ಇವಾಗ ಹೋಗ್ತಾ ಇದ್ವಿ, ಜಸ್ಟ್ ಬಸ್ನಿಂದ ಇಳ್ದಿದ್ದೀನಿ ನೋಡು ಅಂತ ಅವನು ಬೋರ್ಡ್ ತೋರಿಸ್ತಾನೆ ಗೈಸ್, ಬಸ್ ಸೈನ್. ಇವನಿಗೆ ಒಂಥರ ಅನಿಸುತ್ತೆ ಏನಿದು ಅಂತ, ಮತ್ತೆ ಹ್ಯಾಲುಸಿನೇಷನ್ ಆಗಿರ್ಬೇಕು ಬಿಡು ಅಂತ ಇವನು ಸೈಲೆಂಟಾಗಿ ಇವಾಗ ಇರ್ತಾನೆ. ಇದ್ಮೇಲೆ ಏನಂದರೆ ಮತ್ತೆ ಬೆಳಗ್ಗೆಲ್ಲ ಕರೆಕ್ಟ್ ಹೋಗುತ್ತೆ. ಮಧ್ಯಾಹ್ನ 3 ಗಂಟೆ ಮೇಲೆ ಇವನು ತನ್ನ ರೂಮ್ನಲ್ಲಿ ಮಾಡಿ ಮೇಲೆ ಮಲಗಿರ್ತಾನೆ. ಸೊ ಆವಾಗ ಮತ್ತೆ ಇವನಿಗೆ ಒಂಥರ ಸ್ಟ್ರಾಂಗ್ಲಿ ಪ್ರೆಸೆನ್ಸ್ ಫೀಲ್ ಆಗ್ತಾ ಇರುತ್ತೆ, ಯಾರೋ ಆಸ್ಪಾಸ್ ನಿಂತಿರೋದು, ಅಂದರೆ ಒಂದು ಮೂಲೆಯಲ್ಲಿ ಯಾರೋ ಇವನನ್ನು ನೋಡ್ತಾ ಇದ್ದಾರೆ ಬಚ್ಚಿಟ್ಕೊಂಡು. ಸೊ ಇವನಿಗೆ ಒಂಥರ ಸಿಕ್ಸ್ ಸೆನ್ಸ್ ಹೊಳಿತಾ ಇದ್ದಿದ್ದು. ಸೊ ಇವನು ಹೋಗಿ ನೋಡ್ತಾನೆ, ಅತ್ತ ಕಡೆ ಯಾರೂ ಇಲ್ಲ. ಮತ್ತೆ ಇವನು ಇತ್ತ ಕಡೆ ಹೋಗಿ ನೋಡ್ತಾನೆ, ಯಾರೂ ಇಲ್ಲ. ಅವನಿಗೆ ಅನಿಸುತ್ತೆ ಯಾರೋ ಇಲ್ಲಿ ನಿಂತಿದ್ದಾರೆ ಅಂತ ಸ್ಟ್ರಾಂಗಾಗಿ ಅನಿಸುತ್ತೆ. ಹೋಗ್ತಾನೆ, ಬಟ್ ಅಲ್ಲಿ ಯಾರೂ ಕಾಣೋದಿಲ್ಲ. ಇದು ಎಲ್ಲರಿಗೂ ಆಗುತ್ತೆ ಗೈಸ್, ನಮಗೂ ಭಾಳ ಟೈಮ್ ಆಗಿದೆ, ಯಾರೋ ನಿಂತ ಕಾಣುತ್ತೆ ಬಟ್ ಅವ್ರು ಇರೋದೇ ಇಲ್ಲ ಅಲ್ಲಿ. ನಿಮ್ಗೆ ಯಾರಿಗಾದರೂ ಆಗಿದ್ದರೆ ಅದನ್ನು ಸಹ ಹೇಳ್ರಿ ನೀವು, ಯಾವ ಟೈಪ್ ನಿಮ್ಗಾಗಿತ್ತು ಅಂತ. ಸೊ ಹೀಗೆ ಇವನಿಗೆ ಆಗ್ತಾಯಿದೆ, ಅತ್ತ ಕಡೆನೂ ಆಗ್ತಾಯಿದೆ, ಇತ್ತ ಕಡೆನೂ ಆಗ್ತಾಯಿದೆ. ಒಂದು ಸ್ವಲ್ಪ ಟೈಮ್ ಆದಮೇಲೆ ಇವನಿಗೆ ಹೇಗಾಗ್ಬಿಡುತ್ತೆ ಅಂದರೆ ಹುಚ್ಚು ಹಿಡಿಯೋಕೆ ಸ್ಟಾರ್ಟ್ ಆಗುತ್ತೆ ಇವನಿಗೆ. ಏನಿದು ಇದ್ಯಾ, ಯಾಕೆ ಈ ಥರ ಆಗ್ತಾ ಇದೆ, ನನಗೊಂದು ಮನಸ್ಸಿನಲ್ಲಿ ಶಾಂತಿನೇ ಇಲ್ಲವಲ್ಲ ಇವತ್ತು ಅಂತ. ಸೊ ಹೀಗೆ ಎಲ್ಲ ಆಗುತ್ತೆ. ಒಂದು 3, 4, 5 ದಿನ ಹೋಗುತ್ತೆ, ಯಾರೋ ಕಾಣೋದು ಮಾಯ ಆಗೋದು, ಕಾಣೋದು ಮಾಯ ಆಗೋದು, ಎಕ್ಸಾಕ್ಟ್ ಅಂದರೆ ಕ್ಲಿಯರಾಗಿ ಕಾಣ್ತಾ ಇಲ್ಲ. ಸೊ ಹೀಗೆ ಆಯಿತು. ಆದಮೇಲೆ ಇನ್ನೇನು ಮಾಡ್ತಾನೆ ಅಂದರೆ ಇವನು ತನ್ನ ಫಾದರ್ಗೆ ಹೇಳ್ಬಿಡ್ತಾನೆ ಹೀಗೀಗಾಯಿತು ಅಂತ, ಎಕ್ಸಾಕ್ಟ್ ಅಂದರೆ. ಸೊ ಹೀಗೀಗಾಯಿತು ಅಂತ ಇವನು ತನ್ನ ಮನೆಯವರಿಗೆಲ್ಲ ಹೇಳ್ಬಿಡ್ತಾನೆ, ನನ್ನ ಜೊತೆ ಹೀಗೀಗೆ ಆಗ್ತಾ ಇದೆ, ಯಾರೋ ಕಾಣ್ತಾ ಇದ್ದಾರೆ ಅಂತ, ಬಟ್ ಯಾರಂತ ಗೊತ್ತಿಲ್ಲ, ಯಾರೋ ಬಂದು ಹಿಂದಿನಿಂದ ಹೊಡೆದಂಗಾಗುತ್ತೆ, ಮುಟ್ದಂಗಾಗುತ್ತೆ, ಬಟ್ ಅಲ್ಲಿ ಆಸ್ಪಾಸ್ ಯಾರೂ ಇರೋದಿಲ್ಲ ಅಂತ ಅಂದ್ಕೂಡಲೇ ಬೇರೆಯವ್ರ ಫಾದರ್ ಅವರು ಆಗಿದ್ರೆ ಏನು ಮಾಡ್ತಿದ್ರು ಅಂದರೆ ಏನೋ ಆಗಿರ್ಬೇಕು ಬಿಡು ಅಂತ ಅವರು ಸುಮ್ಮನೆ ಇರ್ತಾಯಿದ್ರು. ಬಟ್ ಇವ್ರ ಫಾದರ್ ಇವನನ್ನು ಕರ್ಕೊಂಡು ಹೋಗ್ತಾರೆ ಒಂದು ತಾಂತ್ರಿಕರ ಹತ್ರ. ಮೋಸ್ಟ್ಲಿ ಅದು ಒಂದು ದೇವಸ್ಥಾನ ಗೈಸ್. ಸೊ ಆ ದೇವಸ್ಥಾನಕ್ಕೆ ಇವನನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿರ್ತಕ್ಕಂಥ ಪೂಜಾರಿಯವರು ಚೆಕ್ ಮಾಡ್ತಾರೆ ಎಲ್ಲ, ಇವನಿಗೆ ನೋಡ್ತಾರೆ. ನೋಡಿದರೆ ಎಲ್ಲ ನಾರ್ಮಲ್ ಇದೆ, ಅಂದರೆ ಇವನಲ್ಲಿ ಆ ಒಂದು ಎಂಟಿಟಿ ಇರೋ ಹಾಗೆ ಆಸ್ಪಾಸ್ ಸುತ್ತಾಡೋ ಹಾಗೆ ಏನು ಸಿಂಪ್ಟಮ್ಸ್ ಕಾಣ್ತಾ ಇಲ್ಲ. ಆ ಎಂಟಿಟಿ ಎಷ್ಟು ಸ್ಟ್ರಾಂಗ್ ಇತ್ತಂದರೆ ಗೈಸ್, ಅದು ಆ ಪೂಜಾರಿ ಅವ್ರು ಕರೆದ್ರು ಬರ್ತಾ ಇರಲಿಲ್ಲ, ಏನು ಮಾಡಿದ್ರು ಅದು ಬರ್ತಾ ಇರಲಿಲ್ಲ. ಇವ್ರು ಗಂಟೆ ಗಂಟೆಗಟ್ಟಲೆ ಕೂತ್ಕೋತಾ ಇದ್ರು, ಏನು ಉಪಯೋಗ ಆಗ್ತಾ ಇರಲಿಲ್ಲ. ಸೊ ಪೂಜಾರಿಯವರು ಲಾಸ್ಟಿಗೆ ಅಂತಾರೆ ಅವರೇ, ನೀವೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಿ, ಸೊ ಇವನನ್ನು ಕರ್ಕೊಂಡು ಹೋಗ್ರಿ, ಇಲ್ಲೇನೂ ಇಲ್ಲ ಅಂಥದ್ದು ಅಂತ ಹೇಳ್ತಾರೆ. ಆಯಿತು ಅಂತ ಆದರೂ ಸಮಾಧಾನಕ್ಕಂತ ಆ ಪೂಜಾರಿಯವರು ಒಂದು ತಾಯ್ತನ ಕೊಡ್ತಾರೆ. ತಾಯ್ತ ಕಟ್ಕೋತಾನೆ ಅದು, ಇಲ್ಲೋ ಇಲ್ಲೋ ಇಲ್ಲಿ ಕಟ್ಕೋತಾರಲ್ಲ, ಸಾರಿ, ತಾಯ್ತ ಕೊಡ್ತಾರೆ ಅವನಿಗೆ.
ಸಾರಿ ಗೈಸ್, ಈ ಊಟ ಆದಮೇಲೆ ಈ ಥರ ಬಂದಂಗಾಗುತ್ತೆ, ಒಂಥರ ಮೇಲೆ ಎದೆ ಮೇಲೆಲ್ಲ ಕೂತಂಗಾಗುತ್ತೆ, ಸಾರಿ. ಸೊ ಹೀಗೆ ಆಗುತ್ತೆ. ಇವಾಗ ಇವನು ಬರ್ತಾನೆ, ಆ ತಾಯ್ತ ತೊಗೊಂಡು ಮನೆಯಲ್ಲಿ ಕೂತಿದ್ದಾನೆ ರಾತ್ರಿ. ಇವತ್ತೇನಂದರೆ ಇದೇ ಏನು ಇವತ್ತು ತಾಯ್ತ ಕಟ್ಕೊಂಡಿದ್ದಾನಲ್ಲ, ಅದೇ ರಾತ್ರಿ ಅವನಿಗೆ ಅಲ್ಲಿ ಒಂದು ಎಂಟಿಟಿ ಎದುರುಗಡೆ ಬಂದ್ಬಿಡುತ್ತೆ ಫಸ್ಟ್ ಟೈಮ್ ಗೈಸ್. ಆ್ಯಂಡ್ ಅದು ಫುಲ್ ವಿಕಾರವಾಗಿದೆ, ಅದರ ಮುಖ ನೋಡಿದರೆ ಒಂಥರ ಹೇಸಿಗೆ ಬರುತ್ತೆ ಆ್ಯಂಡ್ ತುಂಬ ಭಯ ಬರುತ್ತೆ. ಅತ್ಯಂತ ಭಯಂಕರವಾದ ಎಂಟಿಟಿ ಅದು, ಡಿಮನ್ ಅಂತಾರಲ್ಲ ಗೈಸ್, ಅದು ಲೇಡಿ ಡಿಮನ್. ಸೊ ಆ ಡಿಮನ್ ಬರುತ್ತೆ. ಡಿಮನ್ ಬಂದ ತಕ್ಷಣ ಇವನು ನೋಡಿದವನೇ ಅದರ ಒಂದು ರೂಪ ಆಕಾರ ನೋಡಿ ಇವನು ಪ್ಯಾಂಟ್ ಲೈನಲ್ಲೇ ಎಲ್ಲ ಮಾಡ್ಕೊಂಡ್ಬಿಡ್ತಾನೆ, ಯೂರಿನ್ ಪ್ಲಸ್ ಟಾಯ್ಲೆಟ್ ಎಲ್ಲ. ಸೊ ಇವನು ಮಾಡಿ ಚರ್ರ್ ಅಂತ ಚೀರ್ ಬಿಡ್ತಾನೆ, ಎಲ್ಲ ಒಂಥರ ಚೀರ್ತಾನೆ. ಚೀರಿದಾಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮೇಲ್ಗಡೆ ಬರ್ತಾರೆ. ಬಂದು ಇವನು ಡೋರ್ದು ಓಪನ್ ಮಾಡಿ ನೋಡಿದರೆ, ಆ ರೂಮ್ದು ಡೋರ್ ಓಪನ್ ಮಾಡಿ ನೋಡಿದರೆ ಇವನ್ನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾನೆ ಟಾಯ್ಲೆಟ್. ಸೊ ಇವರು ಅವನನ್ನು ಕೆಳಗಡೆ ಕರ್ಕೊಂಡೋಗಿ ಎಲ್ಲ ಕ್ಲೀನ್ ಮಾಡ್ತಾರೆ. ಕೇಳ್ತಾರೆ ಅವನಿಗೆ ಏನಾಯ್ತಂತ. ಹೀಗೀಗ ಅಂತ ಎಂಟಿಟಿ ಕಾಣ್ತಾ ಇದೆ ನನಗೆ ಅಂತ ಹೇಳ್ತಾನೆ ಇವನು. ಮತ್ತೆ ಒಂದೆರಡು ಇವ್ರಿಗೆ ತೋರಿಸ್ತಾರೆ ಈ ತಾಂತ್ರಿಕರು ಮಾಂತ್ರಿಕರಿಗೆ, ಆದರೂ ಏನು ಕ್ಯೂರ್ ಆಗೋದಿಲ್ಲ ಅದು. ಇವನ ಪರಿಸ್ಥಿತಿ ಹೇಗಾಗಿತ್ತು ಅಂದರೆ ಗೈಸ್, ನಾನು ನೋಡಿದ ಪ್ರಕಾರ ಇವನು ಎಲ್ಲೇ ಹೋಗಲಿ, ಯಾವುದೇ ಪ್ಲೇಸ್ಗೆ ಹೋಗಲಿ, ಇವನು ಫಂಕ್ಷನ್ಗೆ ಹೋಗಲಿ, ಎಲ್ಲೇ ಹೋಗಲಿ, ಅದು ಎಲ್ಲಿ ಇವನಿಗೆ ಕಾಣುತ್ತಲ್ಲ ಅಲ್ಲಿ ಇವನು ಯೂರಿನ್ ಆ್ಯಂಡ್ ಟಾಯ್ಲೆಟ್ ಪಾಸ್ ಮಾಡ್ತಿದ್ದ ಇವನು. ಅದೆಲ್ಲೇ ಕಾಣ್ತೋ ಅಲ್ಲೇ ಇವನಿಗೆ ಬಂದ್ಬಿಡೋದು, ಅಷ್ಟು ಹೆದರು ಬಿಟ್ಟಿದ್ದ ಇವನು. ಹೆಂಗಂದರೆ ಇವನು ಇವಾಗ ಮಾರ್ಕೆಟ್ಗೆ ಹೋಗಿರ್ತಾನೆ ಇವನು, ಅಲ್ಲಿ ಕಂಡ್ರೆ ಅಲ್ಲೇ ಮಾಡೋದು. ಫಂಕ್ಷನ್ಗೆ ಹೋಗಿದ್ದಾನೆ ಇವನು, ಮ್ಯಾರೇಜ್ ಫಂಕ್ಷನ್ಗೆ, ಅಲ್ಲಿ ಕಂಡ್ರೆ ಅಲ್ಲೇ ಮಾಡೋದು. ಯಾವುದೋ ರಿಲೇಟಿವ್ಸ್ ಮನೆಗೆ ಹೋಗಿರ್ತಾನೆ ಇವನು, ಅಲ್ಲಿ ಅದು ಕಾಣ್ತಂದರೆ ಮುಗೀತು, ಅಲ್ಲೇ ಇದು ಟಾಯ್ಲೆಟ್ ಪಾಸ್. ಸೊ ಈ ಥರ ರಿಲೇಟಿವ್ಸ್ ಎಲ್ಲ ಮಾತಾಡ್ಕೋತಾರೆ. ನಾನು ಒನ್ ಟೈಮೆಲ್ಲ ನೋಡಿದ್ದೀನಿ, ದಷ್ಟಪುಷ್ಟವಾದ ಮನುಷ್ಯ ಗೈಸ್ ಅವನು, ನನ್ನ ಏಜ್ನವನೇ. ಸೊ ಧಾಡ್ಸಿ ಇದ್ದ. ಬಟ್ ಬರ್ತಾ ಬರ್ತಾ ಏನಂದರೆ ಈ ಥರ ನಾನು ನೋಡಿದ್ದೀನಿ, ನನಗೂ ಅನಿಸ್ತು ಏನಿದು ಅಸಹ್ಯ ಈ ಥರ ಮಾಡ್ತಾನಲ್ಲ ಅಂತ. ಸೊ ಅಲ್ಲಿ ಏನು ಹೇಳೋಕ್ಕಾಗೋದಿಲ್ಲ, ಏನಾದರೂ ಮಾನಸಿಕ ಕಾಯಿಲೆಗಳು ಅದು ಇದು ಇರಬೇಕು ಬಿಡು ಅಂತ ನಾವು ಸುಮ್ಮಾಗಿದೆ. ಬಟ್ ಎಂಡ್ ನನಗೆ ಗೊತ್ತಾಗಿ ಬಹಳ ಬೇಜಾರಾಯಿತು ಗೈಸ್. ಒಂದು ಎಂಡ್ ಇದೆಯಲ್ಲ ಲಾಸ್ಟಿಗೆ ನಿಮಗೂ ಗೊತ್ತಾಗುತ್ತೆ ಅದು. ಸೊ ಆಯಿತು ಅಂತ ಅವರಿಗೆ ಮತ್ತೆ ಸಜೆಷನ್ ಎಲ್ಲ ಕೊಡ್ತಾರೆ ಜನ, ಹೀಗೆ ತೋರಿಸ್ರಿ, ಅಲ್ಲಿ ತೋರಿಸ್ರಿ, ಇಲ್ಲಿ ತೋರಿಸ್ರಿ. ಅವ್ರ ಫಾದರ್ ಅಂತಾರೆ ಎಲ್ಲ ಕಡೆ ತೋರಿಸಾಯಿತು, ಎಲ್ಲ ಮುಗಿದಿದೆ ಅಂತ ಹೇಳ್ತಾರೆ. ಆಯಿತು, ಇವನ್ ಪಾಡಿಗೆ ಅವನನ್ನು ಬಿಡ್ತಾರೆ. ಯಾವುದೋ ಪೂಜಾರಿಗೆ ತೋರಿಸೋದು, ತಾಂತ್ರಿಕರಿಗೆ ತೋರಿಸೋದು ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಏನು ಕ್ಯೂರ್ ಆಗ್ತಾ ಇಲ್ಲ, ಇವಂದೇನು ನಿಂದಿರ್ತಾ ಇಲ್ಲ. ಸೊ ಹೀಗೆ ದಿನಗಳು ಕಳೆದ ಮೇಲೆ ಆ ಎಂಟಿಟಿಗೆ ಏನು ಅನಿಸುತ್ತೋ ಗೊತ್ತಿಲ್ಲ, ಇವನ ಮೇಲೆ ಮನಸ್ಸಾಗ್ಬಿಡುತ್ತೆ. ಇವಾಗ ಅದೊಂದು ಡಿಮನ್ ಇರೋದ್ರಿಂದ ಮನಸ್ಸಾಗುತ್ತೆ. ಆ್ಯಂಡ್ ಅದಕ್ಕೂ ಗೊತ್ತಾಗುತ್ತೆ, ಇವನ್ ಮುಂದೆ ನಾನು ಈ ಫೇಸ್ ಇಟ್ಕೊಂಡು ಹೋದರೆ, ನನ್ನ ಆಕಾರ ರೂಪ ಇಟ್ಕೊಂಡು ಹೋದರೆ ಇವನಿಗೆ ಯಾವತ್ತೂ ನನ್ನ ಇಷ್ಟ ಆಗೋದಿಲ್ಲ ಅಂತ. ಅದು ಏನು ಮಾಡುತ್ತೆ ಅಂದರೆ ರೂಪ ಚೇಂಜ್ ಮಾಡಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಒಂಥರ ಯಕ್ಷಿಣಿ ರೂಪ, ಫುಲ್ ಕಾಣೋಕೆ ಅಟ್ರಾಕ್ಟಿವ್ ಬ್ಯೂಟಿಫುಲ್ ವುಮೆನ್ ಥರ ಕಾಣ್ತಿರ್ತಾಳೆ ಅವಳು. ಗುದಮ್ ಗೈಸ್, ಸೆಡೆಕ್ಟಿವ್ ಅಂತಾರಲ್ಲ ಆ ಟೈಪ್, ನೋಡಿದರೆ ಎಲ್ಲ ಅಲ್ಲೇ ಪಾಸ್. ಆ ಥರ ಪಾಸಲ್ಲ, ಆ ಥರ ಪಾಸಲ್ಲ, ಈ ಥರ ಪಾಸ್. ಇವಾಗ ಅರ್ಥ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ, ಡೀಟೇಲ್ನಲ್ಲಿ ಹೇಳೋದಾಗೋದಿಲ್ಲ ಇದು. ಸೊ ಆ ಥರ ಸಿಚುವೇಶನ್ ಇವಂದಾಗಿದೆ. ಇವಾಗ ಏನಂದರೆ, ಮೊದಲಿಗೆ ಇವನು ಅವಳು ಎಲ್ಲಿ ಕಾಣ್ತಿದ್ಲಲ್ಲೋ ಅಲ್ಲೇ ಇವನು ಯೂರಿನ್ ಟಾಯ್ಲೆಟ್ ಪಾಸ್ ಮಾಡ್ತಾಯಿದ್ದ. ಇವಾಗ ಏನಂದರೆ, ಇವನು ಆಕೆ ನೋಡಿದ ತಕ್ಷಣ ಮಸ್ತ್ ಮಸ್ತ್ ಡ್ರೆಸ್ ಹಾಕೋದು, ಪರ್ಫ್ಯೂಮ್ ಹೊಡ್ಕೊಳ್ಳೋದು, ಕ್ರಾಫ್ಟ್ ಎಲ್ಲ ಮಾಡ್ಕೊಳ್ಳೋದು, ಈ ಥರ ಮಾಡೋದು, ಚೆನ್ನಾಗಿರೋದೆಲ್ಲ ಮಾಡ್ತಿರ್ತಾನೆ. ಇಬ್ಬರದು ಫ್ರೆಂಡ್ಶಿಪ್ ಎಲ್ಲ ಆಗುತ್ತೆ, ಲವ್ ಎಲ್ಲ ಆಗುತ್ತೆ, ಕ್ಲೋಸ್ ಆಗಿರೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಹೀಗೆ ಅದು ಅವನ ಕಿವಿಯಲ್ಲಿ ಬಂದು ಹೇಳೋದು, ಏನೇನೋ ನಡೆಯುತ್ತೆ, ಅವನ ಜೊತೆ ಅದು ದೇಹನ ಎಕ್ಸ್ಪೆಕ್ಟ್ ಮಾಡೋದು, ಈ ಥರ ಎಲ್ಲ ನಡೀತಾ ಇರುತ್ತೆ ಅಂತೆ ಗೈಸ್. ನನಗೂ ಗೊತ್ತಿಲ್ಲ ಎಕ್ಸಾಕ್ಟ್, ಬಟ್ ಈ ಥರನೇ ಇನ್ಫಾರ್ಮೇಷನ್ ಬಂದಿದೆ ನನಗೆ, ಅದನ್ನೇ ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ಆಯಿತು ಅಂತ ಎಲ್ಲ ಆಯಿತು. ಆದಮೇಲೆ ಏನಂದರೆ, ಇವರು ಆಸ್ಪಾಸ್ ಏರಿಯಾದ ಒಬ್ಬ ಅಂಕಲ್ ಅವರು ಗಮನಿಸ್ತಿರ್ತಾರೆ. ನೋಡಿ ಗೈಸ್, ನಾವು ಹೇಗಿದ್ದೀವಿ ಅಂತ ಅನ್ನೋದು ನಮ್ಕಿನ್ನ ಚೆನ್ನಾಗಿ ನಮ್ಮ ಸಿಚುವೇಶನ್ಸ್ಗಳು ನಮ್ಮ ಆಸ್ಪಾಸಿನ ಜನತೆಗೆ ಗೊತ್ತಿರ್ತವೆ. ಎಷ್ಟು ಜನ ಇದನ್ನು ಅಗ್ರಿ ಮಾಡ್ತೀರಾ ಹೇಳಿ ಗೈಸ್? ಅಂದರೆ ನಮ್ಮ ಆಸ್ಪಾಸ್ ಇರ್ತಕ್ಕಂಥ ಜನ ನಮ್ಮನ್ನು ಎಷ್ಟು ಅಬ್ಸರ್ವ್ ಮಾಡ್ತಾರೆ ಅಂದರೆ, ಒಂದು CCTVನೂ ಅಷ್ಟು ಅಬ್ಸರ್ವ್ ಮಾಡೋದಿಲ್ಲ, ಅಷ್ಟು ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಇದೇ ಥರ ಇವನಿಗೂ ಪಕ್ಕದ ಮನೆಯವರು ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಅವ್ರು ಇವನನ್ನು ನೋಡ್ತಾರೆ, ನೋಡಿ ಇವರು ಫ್ಯಾಮಿಲಿ ಅವ್ರಿಗೆ ಹೇಳ್ತಾರೆ, ನೋಡಿ ನಿಮ್ಮ ಮಗ ಈ ಥರ ಮೊದಲು ಈ ಥರ ಮಾಡ್ತಾಯಿದ್ದ, ಇವಾಗ ಈ ಥರ ಇದ್ದಾನೆ. ಆಗ ಈ ಮನೆಯವರ ಅಂಕಲ್ಗಂತಾರೆ, ಆಯಿತು ಬಿಡಿ ಇರಲಿ, ನನ್ನ ಮಗ ಫುಲ್ ಖುಷಿ ಇದ್ದರೆ ಸಾಕು ನನಗೆ ಅಂತ ಅಂತಾರೆ. ಅಂದು ಹೀಗೆ ಹೋಗುತ್ತೆ. ಒನ್ ಫೈನ್ ಡೇ ಬೆಳಗ್ಗೆ ಆ ಹುಡುಗ ನಾಷ್ಟ ಮಾಡಿ ತನ್ನ ಮೇಲ್ಗಡೆ ರೂಮ್ಗೆ ಹೋಗಿ ಕೂತಿರ್ತಾನೆ. ಆವಾಗ ಫಾದರ್ಗೆ ಅನಿಸುತ್ತೆ, ಚೆಕ್ ಮಾಡಬೇಕಿವತ್ತು ಅಂತ. ಸೊ ಹೋಗಿ ಅವ್ರ ಫಾದರ್ ಬಂದು ಡೋರ್ ಓಪನ್ ಮಾಡಿ ನೋಡ್ತಾರೆ. ನೋಡಿದರೆ ಎಲ್ಲ ಮುಗಿದಿತ್ತು ಗಾಯ್ಸ್. ಏನಂದರೆ, ಅವನು ಮೈ ಮೇಲೆ ಹೊಸ ಹೊಸ ಬಟ್ಟೆಗಳನ್ನು ಹಾಕಿ ಕ್ರಾಫ್ಟ್ ಎಲ್ಲ ಮಾಡಿಕೊಂಡು, ಒಂದೇನೋ ಹುಡುಗಿನ ಕರ್ಕೊಂಡು ಹೋಗ್ತೀವಲ್ಲ ನಾವು ಹೊರಗಡೆ ಸುತ್ತಾಡೋಕೆ, ಆ ಥರ ಡ್ರೆಸ್ಸಿಂಗ್ಸ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದ ಗೈಸ್, ಸುಸೈಡ್ ಮಾಡ್ಕೊಂಡ್ಬಿಟ್ಟಿದ್ದ ಅವನು. ಸೊ ಆ ತಂದೆಗೆ ಫುಲ್ ಶಾಕ್, ಏನಿದು ಅಂತ. ಅವ್ರಿಗೇನು ಒಂದು ತಿಳಿತಾ ಇಲ್ಲ ಗೈಸ್. ಸಡನ್ ಹೋದ, ಏನೇನೋ ಮಾಡಿದ, ಸುಸೈಡ್ ಆಯ್ತಲ್ಲ ಇದು ಅಂತ. ಸೊ ಅವ್ರದ್ದು ರಿಯಾಕ್ಷನ್ ಫುಲ್ ಸೈಲೆಂಟ್ ಇತ್ತು ಗೈಸ್. ಅದನ್ನು ನಾನು ಇಲ್ಲಿ ಹೇಗೆ ಎಕ್ಸ್ಪ್ರೆಸ್ ಮಾಡೋದು ನನಗೂ ತಿಳಿತಾ ಇಲ್ಲ. ಯಾಕಂದರೆ ನಾವು ಆ ಹುಡುಗನ ನೋಡಿದ್ದೀವಿ, ಅಡ್ಡಾಡಿದ್ದಾನೆ, ನಾವು ಮಾತಾಡ್ತಾ ಇದ್ವಿ, ಬಟ್ ಸಡನ್ಲಿ ಅವನು ಈ ಥರ ಡೆತ್ ಆಯಿತು ಅಂದು. ಸೊ ನನಗೂ ತುಂಬ ಬೇಜಾರಾಯಿತು. 4-5 ದಿನ ನಿದ್ದೆನೇ ಇರಲಿಲ್ಲ, ಏನಿದು ಈ ಥರ ಆಯ್ತಲ್ಪ ಅಂತ. ಯಾವ್ಯಾವ ಥರದ ಜನಗಳಿರ್ತಾರೆ, ನಾವೊಂದು ಸಂಕಟ ಅಂತ ಅಡ್ಡಾಡ್ತಾ ಇದ್ದೀವಿ, ಇವ್ರದ್ದು ಎಲ್ಲ ಚೆನ್ನಾಗಿದೆ ಅಂತ ನಾವು ಮಾತಾಡ್ಕೋತಾ ಇದ್ವಿ, ದೊಡ್ಡ ಜನ ಒಂಥರ ಈ ದುಡ್ಡಿನಲ್ಲಿ ಅದು ಅಂತ ಅನ್ಕೊತಾ ಇದ್ವಿ. ಬಟ್ ಏನಿದು ಈ ಥರ ಸುಸೈಡಲ್ ಆಯ್ತಲ್ಲ, ನೋಡಿದರೆ ಗರ್ಲ್ ಫ್ರೆಂಡ್ ಹಿಸ್ಟ್ರಿನೂ ಇಲ್ಲ, ಏನೂ ಇಲ್ಲ. ಆಮೇಲೆ ಅವೇನೇನೋ ಆಗುತ್ತೆ ಗೈಸ್, ಅದು ಪೊಲೀಸ್ ಕೇಸ್ ಆಗುತ್ತೆ, ಅದು ಇದಾಗುತ್ತೆ, ಆಗಿ ಎಲ್ಲ ಇನ್ವೆಸ್ಟಿಗೇಷನ್ ಆಗುತ್ತೆ, ಅದರಲ್ಲಿ ಏನೂ ಬರೋದಿಲ್ಲ, ನಾರ್ಮಲ್ ಡಿಪ್ರೆಷನ್ ಆ್ಯಂಡ್ ಸುಸೈಡ್ ಅಂತ ಬರುತ್ತೆ. ಬಟ್ ನಮಗೆ ಈ ಥರ ಒಂದು ಒಳಗಿನ ಮಾಹಿತಿ, ಹೊರಗಡೆ ನಾರ್ಮಲ್ ಡಿಪ್ರೆಷನ್ ಅಂತ ಹೀಗೆ ಎಜುಕೇಷನ್ ಆದಿದಂತ. ಬಟ್ ಒಳಗಡೆ ಸ್ಟೋರಿ ಗೈಸ್ ಇದು, ಅಂದರೆ ಆಸ್ಪಾಸ್ ಏರಿಯಾದಲ್ಲಿ ಅನಿಲ್ ಗೊತ್ತಿರೋ ಸ್ಟೋರಿ ಏನಂದರೆ ಇದೆ, ಈ ಥರ ಇವನಿಂದೆ ಡಿಮನ್ ಬಿದ್ದಿತ್ತು ಆ್ಯಂಡ್ ಅದು ಅವನನ್ನು ಕರ್ಕೊಂಡು ಹೋಯಿತು ಅವನ ಜೊತೆನೆ ಅಂತ. ಸೊ ಈ ಥರದ ಘಟನೆಗಳು ಆಗ್ತವೆ ಅಂತೆ. ಇದಕ್ಕೆ ನನ್ನ ಪ್ರಕಾರ ಗೈಸ್ ಅದು ಡಿಪ್ರೆಷನ್ನೇ, ಅಂದರೆ ಅವನಿಗೆ ಒಂಥರ ಏನೋ ಪ್ರಾಬ್ಲಮ್ ಇತ್ತು, ಸೊ ಅವನು ಹೋಗಿ ಸೂಸೈಡ್ ಮಾಡ್ಕೊಂಬಿಟ್ಟ. ಯಾಕಂದರೆ ನೋಡಿ, ಬಹಳ ಜನ ಶೋ ಅಪ್ ಮಾಡ್ತಾರೆ ನಮ್ಮ ಆಸ್ಪಾಸ್ ಇರೋರು, ನಾವು ಚೆನ್ನಾಗಿದ್ದೀವಿ, ನಮ್ಮ ಕಡೆ ಡ್ರೆಸ್ ಇದ್ದಾವೆ, ನಮ್ಮ ಕಡೆ ಕಾರ್ ಬೈಕ್ ಇದೆ ಅಂತ ತೋರಿಸ್ತಾರೆ. ಬಟ್ ಒಳಗಿನಿಂದ ಅವರು ಎಷ್ಟು ಕುಗ್ಗಿ ಹೋಗಿದ್ದಾರೆ ಏನು ಗೊತ್ತಿರೋದಿಲ್ಲ, ಅವ್ರ ಪ್ರಾಬ್ಲಮ್ಸ್ ಯಾರಿಗೂ ಹೇಳ್ಕೊಳ್ಳೋದಿಲ್ಲ, ಅವರು ಏನೇನೋ ಇರ್ತವೆ ಗೈಸ್. ಆ್ಯಂಡ್ ಇವನಿಗೆ ಏನೋ ಪ್ರಾಬ್ಲಮ್ ಇತ್ತು ಅನ್ನಿಸ್ತಾ ಇದೆ ಅವನ ಫ್ರೆಂಡ್ ಸರ್ಕಲ್ನಲ್ಲಿ, ಸೊ ಅವನು ಡೆತ್ ಆದ ಅಂತ ನನ್ನ ಒಂದು ಇದೆ, ನಾನು ಹಿಂಗೆ ಥಿಂಕ್ ಮಾಡ್ತೀನಿ. ಬಟ್ ಇಲ್ಲ, ನಮ್ಮ ರಿಲೇಟಿವ್ಸ್ ಆಯಿತು, ನಮ್ಮ ಮನೆಯಲ್ಲಿರೋ ಎಲ್ಲರೂ ಅಂತಾರೆ ಅವನು ಎಂಟಿಟಿನೇ ಹಿಂದೆ ಬಿದ್ದಿತ್ತು, ಅವನು ಮನೆಯವರೆಲ್ಲ ಅಂತಾರೆ ಎಂಟಿಟಿನೇ ಅವನು ಹಿಂದೆ ಬಿದ್ದಿತ್ತು, ಅದೇ ಅವನನ್ನು ಕರ್ಕೊಂಡು ಹೋಗಿದ್ದೆ ಅಂದ. ಸೊ ಇವರನ್ನು ಹೇಗೆ ನಾನು ನಂಬಿಸ್ಬೇಕು ನನಗೆ ತಿಳಿತಾ ಇಲ್ಲ ಗೈಸ್. ಇದಾಗಿತ್ತು ಇವತ್ತಿನ ಒಂದು ಸ್ಟೋರಿ. Thank you guys.